ಎಲ್ಲರಿಗೂ ನಾಡ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಪ್ರೊಫೆಸರ್ HM Vasanthamma. Maharajas ಕಾಲೇಜಿನಲ್ಲಿ ಸಮಾಜಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾಗಿ ನಿವೃತ್ತಳಾಗಿದ್ದೇನೆ. ಈ ದಿನ ಕರ್ನಾಟಕ ರಾಜ್ಯದ ದಸರಾ ಹಬ್ಬದ ಬಗ್ಗೆ ಮಾತನಾಡಲು ನನಗೆ ಅವಕಾಶ ಸಿಕ್ಕಿದೆ. ಕರ್ನಾಟಕದಾದ್ಯಂತ ಈ ದಸರಾ ಹಬ್ಬ ಬಹಳ ಹೆಸರುವಾಸಿಯಾದಂಥ ಹಬ್ಬ. ಇದೊಂದನ್ನು ನಾವು ನಾಡ ಹಬ್ಬ ಅಂತ ಹೇಳಿ ಕರಿತೀವಿ. ಕರ್ನಾಟಕದ ಉದ್ದಗಲಕ್ಕೂ ಸಹ ಈ ಹಬ್ಬವನ್ನು ಆಚರಿಸುವಂಥ ಶ್ರೀಮಂತಿಕೆಯನ್ನ ನಾವೆಲ್ಲರೂ ಕಂಡುಕೊಂಡಿದ್ದೇವೆ. 1799ರಿಂದ ಈಚೆಗೆ ಮೈಸೂರಿನಲ್ಲಿ ದಸರಾ ಹಬ್ಬ ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಇದರ ವಿಶೇಷತೆ ಏನು ಅಂತ ಹೇಳಿದ್ರೆ, ರಾಜರ ಆಸ್ಥಾನವಾಗಿದ್ದಂಥ ವಾಸಸ್ಥಾನವಾಗಿದ್ದಂಥ ಮೈಸೂರು ಮಹಾರಾಜರನ್ನ ದಸರಾ ಹಬ್ಬದ ದಿನದಲ್ಲಿ 10 ದಿನಗಳ ಕಾಲ ಅರಮನೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಏರ್ಪಡಿಸಿಕೊಂಡು 9ನೇ ದಿನ ಆಯುಧ ಪೂಜೆಯನ್ನು, 10ನೇ ದಿನ ವಿಜಯದಶಮಿಯನ್ನು ಆಚರಿಸುವಂತಹ ಪರಿಪಾಠ ಶತಶತಮಾನಗಳಿಂದಲೂ ಸಹ ಬೆಳೆದು ಬಂದಿದೆ. 10ನೇ ದಿನ ಮಹಾರಾಜರು ಆನೆ ಅಂಬಾರಿಯ ಮೇಲೆ ಕೂತು ಸಿಂಹಾಸನವನ್ನು ಅಲಂಕರಿಸಿ 10 ದಿನ ಕಾಲ ಅವರು ವೈಭವೋಪೇತವಾದಂತಹ ರಾಜ ದರ್ಬಾರಿನ ಕಾರ್ಯಕ್ರಮಗಳನ್ನು ಮುಗಿಸಿಕೊಂಡು 10ನೇ ದಿನ ಅವರು ವಿಜಯದಶಮಿ ಎಂದು ಆನೆಯ ಮೇಲೆ ಪಟ್ಟದ ಆನೆಯ ಮೇಲೆ ಕುಳಿತು ವಿಜೃಂಭಿತವಾದಂತಹ ಮೆರವಣಿಗೆಯಲ್ಲಿ ಅವರು ನಡೀತಾ ಇದ್ರು. ಈ ಒಂದು ಹಬ್ಬ ಇದೆಯಲ್ಲ, ಇದು ಕರ್ನಾಟಕದ ಇಡೀ ಜನರನ್ನ, ಎಲ್ಲ ವರ್ಗದ, ಎಲ್ಲ ಜಾತಿಯ, ಎಲ್ಲ ಧರ್ಮದ ಜನಗಳನ್ನ ಒಂದಾಗಿ ಕೂಡಿಸಿದಂತಹ ಒಂದು ಮಹಾ ಹಬ್ಬ ಅಂತ ಹೇಳಿ ಹೇಳ್ಬೋದು. ಇದಕ್ಕೆ ಸಾಂಸ್ಕೃತಿಕವಾದಂತಹ, ಆಧ್ಯಾತ್ಮಿಕವಾದಂತಹ, ಐತಿಹಾಸಿಕವಾದಂತಹ ಹಾಗೂ ಎಲ್ಲ ಬಗೆಯಾದಂತಹ ಅಂಶಗಳು ಸಹ ಪ್ರೇರೇಪಿತವಾದಂತೆ ಅಜಯದ ವಿರುದ್ಧ ಜಯವನ್ನು ಸಾಧಿಸಿದಂತಹ ಹಬ್ಬ ಅಂತ ಹೇಳಿ ಹೇಳ್ಬೋದು. ಶ್ರೀರಾಮನು ರಾವಣನನ್ನು ಗೆದ್ದ ದಿನ ಅಂತ ಹೇಳ್ಬಹುದು. ಮಹಿಷಾಸುರನನ್ನು ಚಾಮುಂಡೇಶ್ವರಿ ಕೊಂದ ದಿನ ವಿಜೃಂಭಣೆಯನ್ನು ಆಚರಿಸುವುದು ಅಂತ ಬೇಕಾದ್ರೂ ಹೇಳ್ಬಹುದು. ಹೀಗೆ ಅಜಯವನ್ನ ದೂರ ತಳ್ಳಿ ವಿಜಯವನ್ನ ಸಾಧಿಸುವಂತಹ ಹಬ್ಬ ಈ ಸಾಂಸ್ಕೃತಿಕವಾದಂತಹ ದಸರಾ ಹಬ್ಬವಾಗಿ ಪರಿಣಮಿಸಿದೆ. ಆ ದಿನಗಳಲ್ಲಿ ಮೈಸೂರು ಎಷ್ಟು ವೈಭವೋಪೇತವಾಗಿ ಬೆಳೀತದೆ ಅಂತ ಹೇಳಿದ್ರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಅದ್ಭುತವಾದಂತಹ ಸಾಧನೆಯನ್ನ ಕಂಡುಕೊಳ್ಳುವಂತಹ ಕ್ಷೇತ್ರವಾಗಿ ಪರಿಣಮಿಸ್ತದೆ. ಸುಮಾರು 4ರಿಂದ 5, 6, 7, 8 ಲಕ್ಷ ಜನರು ನಿರಂತರವಾಗಿ ಮೈಸೂರು ಪ್ರವೇಶ ಮಾಡಿ ವಿವಿಧವಾದಂತಹ ಕಾರ್ಯಕ್ರಮಗಳಲ್ಲಿ ಯಶಸ್ವಿಯಾಗಿ ಆಚರಣೆಯನ್ನ ಮಾಡಿಕೊಂಡು ಸಂತೋಷವನ್ನ ಪಟ್ಕೊಳ್ತಾರೆ. ಅದರಲ್ಲೂ ಮುಖ್ಯವಾಗಿ ಇಲ್ಲಿ ವಸ್ತು ಪ್ರದರ್ಶನವಿರ್ತದೆ, ಜೊತೆಗೆ ಹಬ್ಬ ಹರಿದಿನಗಳನ್ನು ಆಚರಿಸ್ಕೊಳ್ಳೋದಿದೆ, ಜೊತೆಗೆ ಸಂಗೀತ, ನೃತ್ಯ ಮುಂತಾದಂತಹ ಕಾರ್ಯಕ್ರಮಗಳಿರ್ತದೆ, ನಾಟಕಗಳಿರ್ತವೆ, ಚಲನಚಿತ್ರಗಳು, ವಿಶೇಷವಾದಂತಹ ಚಲನಚಿತ್ರಗಳನ್ನು ಸಹ ಆ ದಿನಗಳಲ್ಲಿ ಇಲ್ಲಿ ತೋರಿಸಲಾಗ್ತದೆ. ಎಲ್ಲಕ್ಕಿಂತಲೂ ಮಿಗಿಲಾಗಿ ಎಲ್ಲ ವರ್ಗದ ಜನರು ಸಾಮರಸ್ಯದಿಂದ ಬಹಳ ಉತ್ತಮವಾದಂತಹ ರೀತಿಯಲ್ಲಿ ಜೀವನ ನಡೆಸ್ಕೊಂಡು ಹೊಂದಾಣಿಕೆಯನ್ನು ಮಾಡಿಕೊಂಡು ಮುಂದುವರೆದುಕೊಂಡು ಹೋಗುವಂತಹ ಒಂದು ಹಬ್ಬವಾಗಿ ಇದು ಪರಿಣಮಿಸಿದೆ. ಈ ಹಬ್ಬಕ್ಕೆ ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಆ ದಿನಗಳಲ್ಲಿ ಮೈಸೂರು, ಇಡೀ ಮೈಸೂರನ್ನ ಅನೇಕ ಬಣ್ಣ ಬಣ್ಣವಾದಂತಹ ಬಲ್ಬುಗಳಿಂದ, ಲೈಟ್ಗಳಿಂದ, ಬೆಳಕಿನಿಂದ ಬೆಳಗುವಂತಹ ಒಂದು ಹಬ್ಬ ಅಂತ ಹೇಳಿ ಹೇಳ್ಬೋದು. ಆ ಇಲ್ಯುಮಿನೇಷನ್ ಅನ್ನ ನೋಡೋದಕ್ಕೆ ಸಹ ಪ್ರಪಂಚದಾದ್ಯಂತ ಜನರು ಮೈಸೂರಿಗೆ ಬರ್ತಾರೆ ಅಂತ ಹೇಳಿದ್ರೆ ನಿಮಗೆ ಮೈಸೂರಿನ ಒಂದು ಹೆಗ್ಗಳಿಕೆಯನ್ನ, ವಿದ್ಯುತ್ತೀಕರಣದ ಹೆಗ್ಗಳಿಕೆಯನ್ನ ನಾವು ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯವಾಗ್ತದೆ. ಜೊತೆಗೆ ಸ್ನೇಹ, ಒಗ್ಗಟ್ಟು, ಪ್ರೀತಿ, ಸಂಬಂಧ ಇವುಗಳೆಲ್ಲವನ್ನ ಬಹಳ ನಿಶ್ಚಯಾತ್ಮಕವಾಗಿ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಡುವಂಥದ್ದು ಈ ದಸರಾ ಹಬ್ಬ. ರಾವಣನ ಪ್ರತಿಕೃತಿಯನ್ನು ಈ ಹಬ್ಬದಲ್ಲಿ ದಹನ ಮಾಡ್ತಾರೆ. ಮತ್ತೆ ದಸರಾ ಮೆರವಣಿಗೆ ಬಹಳ ವಿಜೃಂಭಿತವಾಗಿರ್ತದೆ. ದೀಪಾಲಂಕಾರ ಬಹಳ ಅರ್ಥಪೂರ್ಣವಾಗಿರ್ತದೆ. ಮತ್ತೆ ಸಂವಹನ ಮತ್ತು ಪುನರುಜ್ಜೀವನದ ಬಗ್ಗೆ ಹೆಚ್ಚಿನ ಪ್ರೋತ್ಸಾಹ ಈ ಹಬ್ಬಗಳಲ್ಲಿ ದೊರೀತದೆ. ವ್ಯಕ್ತಿಯ ವೈಯಕ್ತಿಕ ಬೆಳವಣಿಗೆಗೂ ಸಹ ಈ ಹಬ್ಬ ಅತಿ ಹೆಚ್ಚಿನ ಪ್ರೋತ್ಸಾಹವನ್ನ ನೀಡ್ತದೆ ಅಂತ ಹೇಳ್ಬಹುದು. ಈ ಹಬ್ಬವನ್ನ ಪ್ರಾಚೀನ ಕಾಲದಿಂದಲೂ ಸಹ ಆಚರಿಸಿಕೊಂಡು ಬರ್ತಾ ಇದ್ದಾರೆ. ವೈದಿಕ ಕಾಲದಿಂದಲೂ ಸಹ ಈ ಹಬ್ಬಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಇತ್ತು. ಈ ಹಬ್ಬದ ಮತ್ತೊಂದು ಪ್ರಮುಖ ಉದ್ದೇಶ ಏನು ಅಂತ ಹೇಳಿದ್ರೆ, ಶಕ್ತಿ ಮತ್ತು ಶೌರ್ಯದ ಸಂಕೇತವಾದ ದುರ್ಗಾದೇವಿಯು ವಿಜಯವನ್ನು ಆಚರಿಸುವಂತಹ ಹಬ್ಬವಾಗಿ ಇದು ಪರಿಣಮಿಸುತ್ತೆ. ದುರ್ಗಾ ಪೂಜೆ, ಶಮಿ ಪೂಜೆ, ಶಸ್ತ್ರ ಪೂಜೆ ಮುಂತಾದಂತಹ ಅನೇಕ ಬಗೆಯ ಹಬ್ಬ ಪೂಜೆಗಳನ್ನ ಈ 10 ದಿನಗಳಲ್ಲಿ ಮೈಸೂರಿನಲ್ಲಿ ಆಚರಿಸಲಾಗ್ತದೆ. ಈ ಹಬ್ಬದಲ್ಲಿ ಸಮೃದ್ಧಿ, ಬುದ್ಧಿಮತ್ತೆ ಬೆಳವಣಿಗೆ ಮತ್ತು ಯಶಸ್ಸು ಹಾಗೂ ಲೀಡರ್ಶಿಪ್ ಅನ್ನ ಬಳಸಿಕೊಳ್ಳುವಂತ ಅವಕಾಶವನ್ನ ಮಾಡಿಕೊಡ್ತದೆ ಈ ದಸರಾ ಹಬ್ಬ. ಮತ್ತೆ ಈ ದಸರಾ ಹಬ್ಬದ ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ನೈತಿಕ ಮೌಲ್ಯಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನ ನೀಡ್ತಿದೆ ದಸರಾ ಹಬ್ಬ. ಧೈರ್ಯ, ಗೌರವ ಮತ್ತು ನ್ಯಾಯದಂತಹ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂತಹ ಒಂದು ಪ್ರಚೋದನಕಾರಿ ಕೆಲಸಗಳನ್ನ ಈ ಹಬ್ಬದಲ್ಲಿ ನಾವು ಕಂಡುಕೊಳ್ಳಬಹುದು. ಎಲ್ಲಾ ಧರ್ಮದ ಜನರು ಈ ಹಬ್ಬದಲ್ಲಿ ಒಟ್ಟಿಗೆ ಸೇರಿ ಸಮುದಾಯದ ಬಾಂಧವ್ಯವನ್ನು ವೃದ್ಧಿಸಲಿಕ್ಕೆ ಹೆಚ್ಚು ಪ್ರೋತ್ಸಾಹವನ್ನ ನೀಡ್ತದೆ ದಸರಾ ಹಬ್ಬ. ಒಟ್ಟಾರೆ ಮೈಸೂರಿನ ದಸರಾ ಹಬ್ಬ ಅಂತ ಹೇಳಿದ್ರೆ ಮೈಸೂರಿನ ಜನರಿಗೆ ಅಷ್ಟೇ ಅಲ್ಲ, ಕರ್ನಾಟಕದಾದ್ಯಂತ ಎಲ್ಲ ಜನರಿಗೂ ಸಹ ರೋಮಾಂಚನವಾಗುವಷ್ಟು ಅದ್ಭುತವಾದಂಥ ರೀತಿಯಲ್ಲಿ ಈ ದಸರಾ ಹಬ್ಬ ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಈ ಹಬ್ಬದಂದು ಮೈಸೂರಿನ ಜನ ಹಾಗೂ ಕರ್ನಾಟಕದ ಜನರೆಲ್ಲರಿಗೂ ಸಹ ಅತ್ಯುತ್ಕೃಷ್ಟವಾದ ಶುಭಾಶಯಗಳನ್ನು ಕೋರುತ್ತಾ, ಈ ದಸರಾ ಹಬ್ಬಕ್ಕೆ ದಿನೇ ದಿನೇ ಮತ್ತಷ್ಟು ಮೆರುಗು ಬರಲಿ, ಎಲ್ಲ ವರ್ಗದ, ಎಲ್ಲ ಧರ್ಮದ, ಎಲ್ಲ ಜಾತಿಯ ಜನರು ಒಟ್ಟಾಗಿ ಕೆಲವು ಸಾಮರಸ್ಯದಿಂದ ಬದುಕುವ ಒಂದು ಕಲೆಯನ್ನ ಈ ಹಬ್ಬ ಹೇಳಿಕೊಡುವಂತ ಪ್ರೋತ್ಸಾಹವನ್ನ ನೀಡಲಿ ಅಂತ ಹೇಳಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ಮಾತುಗಳನ್ನ ಮುಗಿಸ್ತೇನೆ.